ನಮಸ್ಕಾರ ಸ್ನೇಹಿತರೆ, ಇವತ್ತು ABC juice ಬಗ್ಗೆ ಮಾತಾಡ್ತೀನಿ. ನಮ್ಮ ಮನೆಯಲ್ಲೇ ಸಿಗುವುದು ಬೀಟ್ರೋಟ್, Carrot ಮತ್ತು ಸೇಬ್, ಆಪಲ್. ಈ ಮೂರನ್ನು ಉಪಯೋಗಿಸ್ಕೊಂಡು ಯಾವ ಥರ ಜ್ಯೂಸ್ ಮಾಡಿ ಕುಡಿಯೋದು ಅಂತ ನಾನು ತಿಳಿಸ್ತೀನಿ. ABC juice ಅಂದರೆ ಸೇಬು, ಬೀಟ್ರೋಟ್, Carrot ನಾನು ಹೇಳ್ದಾಗೆ ಇದು ರುಚಿಕರವಾಗಿರುತ್ತದೆ, ಆರೋಗ್ಯಕರ ಜ್ಯೂಸ್ ಇದು. ನಮ್ಮ ದೇಹಕ್ಕೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ ಈ ಮೂರೂ. ಇದರಲ್ಲಿ ವಿಟಮಿನ್ ಎ, ಸಿ, ಡಿ ಮತ್ತು ಹಿಂಗಳ ಜೊತೆಗೆ ಕಬ್ಬಿಣ ಮತ್ತು ಮೆಗ್ನೀಷಿಯಂ ಮುಂತಾದ ಪೋಷಕಾಂಶಗಳಿವೆ ಫ್ರೆಂಡ್ಸ್. ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಮತ್ತು ದೇಹ ಬಲವಾಗುತ್ತದೆ ಫ್ರೆಂಡ್ಸ್. ABC juice ದೇಹವನ್ನು ಡಿಟ್ಯಾಕ್ಸ್ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ದೇಹದಲ್ಲಿರುವ ವಿಷದ ಅಂಶಗಳನ್ನು ತೆಗೆಯುತ್ತದೆ. ಇದರಿಂದ ನಿಮ್ಮ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತದೆ ಮತ್ತು ಮಲಬದ್ಧತೆ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈ ಜ್ಯೂಸ್ ಕುಡಿಯೋದ್ರಿಂದ ಜೀರ್ಣಕ್ರಿಯೆಗೆ ಉತ್ತಮ ಗತಿಯೊಡನೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟವು ನಿಯಂತ್ರಣದಲ್ಲಿ ಇರುತ್ತದೆ ಮತ್ತು ಹೃದಯ ಆರೋಗ್ಯಕ್ಕೆ ಉತ್ತಮ ಫ್ರೆಂಡ್ಸ್ ಇದು ಈ ಜ್ಯೂಸು. ಚರ್ಮ ಮತ್ತು ಕೂದಲಿಗೂ ಆರೋಗ್ಯದಲ್ಲಿ ಉತ್ತಮ ಪರಿಣಾಮ ಕೊಡುತ್ತದೆ ಈ ಜ್ಯೂಸು. ಚರ್ಮಕ್ಕೆ ಪ್ರಕಾಶಮಾನತೆ ಮತ್ತು ಗಾಳಿಗ್ರಾಸಿ ತೊಂದರೆ ಕಡಿಮೆಯಾಗುತ್ತದೆ. ಈ ಜ್ಯೂಸು ನಿಯಮಿತವಾಗಿ ಸೇವಿಸಿದರೆ ತೂಕ ಇಳಿಕೆಗೂ ಸಹಾಯವಾಗುತ್ತದೆ ಮತ್ತು ದೀರ್ಘ ಸಮಯದ ಹೊಟ್ಟೆ ತುಂಬುವಂತೆ ಅನಿಸುತ್ತೆ ಫ್ರೆಂಡ್ಸ್ ಈ ಜ್ಯೂಸ್ ಕುಡಿಯೋದ್ರಿಂದ. ಹೀಗಾಗಿ ABC juice ನಿತ್ಯ ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.